ಯಾರು ಟೈಮ್ ಒಂದು ಭಾಳ ಆತು. ನಾವು ನನ್ನ ಹುಡುಗಿ ನೆನ್ಸೊಂಡು ನೆನ್ಸೊಂಡು ಸಾಕಾತು. 1 ರೂಪಾಯಿ ಇಲ್ಲ ಎಲ್ಲಿ ಗಪ್ ಕುರ್ಕುರು ತಿನ್ನೋನು ಒಂದು ಹಾಡಾಡ್ಕೊತ ಕುರ್ಕುರು ತಿಂದು ಹೋಗೇ ಬಿಡೋಣ ಮನೆಗೆ. ಯಾರ್ದು ಕಿರ್ಕಿರ್ ಬ್ಯಾಡ ಇಲ್ಲಿ. ರಾತ್ರಿ ರಾತ್ರಾಗ ಹೋಗಿದ್ನ್ಯಾ ಅಮ್ಮ ಯಾಕ ನನ್ನ ಜೀವದ ಗೆಳೆಯಾರು ಅಮ್ಮ ಯಾಕ ಬಾಜೂರ ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಲವ್ವರ ನೆನಪು ಬಂದ್ಲು ಅಮ್ಮ. ಏನು ಮರ ಇದು ಸೌಂಡ್? ದೆವ್ವ ಅದು ಬತ್ ನೋಡ್ರಿಪ್ಪ. ನಾ ಏನು ಮಾಡಿಲ್, ಬಿಟ್ಟು ಬಿಡ್ರಿ ಅಪ್ಪ. ನಾನು ನಾ ಮನಿ ಹೊಕ್ಕನ್ರಿ. ದೆವ್ವ ಎಲ್ಲೈತು ಮಾರಯ್ಯ? ದೆವ್ವ ಫೋನು ತಂದಿಲ್ಲ. ಅವ್ನ ಫೋನ್ ಯಾರಿಗೆ ಹಚ್ಬೇಕಂದ್ರೆ ತಾಯ್ತೈತ್ಲ ಇಲ್ಲಿ. ಓ ನಮ ಹರ ನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ದೆವ್ವ ಬರತೈತ್ರಿ, ಕಾಪಾಡ್ರಿ ಅಪ್ಪ. ದೆವ್ವ ಎಲ್ಲೈತಿಪ್ಪ? ದೆವ್ವನ ದೆವ್ವನ ಬರ್ಬ್ಯಾಡವನ. ನೀನು ರಾತ್ರಿ ಚಿಕನ್ ಕೊಡ್ತಾನು, ಹಗ್ಲತ್ತ ಬಿರಿಯಾನಿ ತಿನ್ನಿಸ್ತನು, ನಾ ಮಧ್ಯಾಹ್ನ ಹಿಂಗ 90 ಹೊಡಸ್ನು. ಒಟ್ಟ ಬರ್ಬ್ಯಾಡೋ ದೆವ್ವ, ಬರ್ಬ್ಯಾಡೋ ದೆವ್ವ. ಮತ್ ಬತ್ಲು ರೌನ್ ಜಗನ್ನಾಥ ಪ್ರೇಮಾನಂದ, ದೆವ್ವ ಬರತೈತ್ರಿ, ಕಾಪಾಡ್ರಿ ಅಪ್ಪ. ದೆವ್ವ ಎಲ್ಲೈತಿಪ್ಪ? ದೆವ್ವನ ದೆವ್ವನ ಬರ್ಬ್ಯಾಡವನ.
ಇಷ್ಟೊತ್ತಿಗೆ ಯಾವ ಹೊಯ್ಕೊಳತ್ತಾನಪ್ಪ?
ನೀನು ರಾತ್ರಿ ಚಿಕನ್ ಕೊಡ್ತಾನು, ಹಗ್ಲತ್ತ ಬಿರಿಯಾನಿ ತಿನ್ನಿಸ್ತನು.
ಮೊದ್ಲ ಟೈಮ್ 10 ಆಗೈತಿ, ಸುಮ್ ಮನೆಗೆ ಹೋಗುದು ಪಾಡೇನು.
ದೆವ್ವಪ್ಪ ದೆವ್ವಪ್ಪ ಬರ್ಬ್ಯಾಡಪ್ಪ ಬರ್ಬ್ಯಾಡ, ನನಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಇಟ್ಲಾಗು ಬರ್ಬ್ಯಾಡು ದೆವ್ವ, ನಿನ್ ಕಾಲ್ ಬೀಳ್ತನು ದೆವ್ವ. ಯಪ್ಪ ಹಂಗ್ಯಾಕ್ ಚೀರ್ಬೇಡ ಮಾರ, ನಂಗೆ ಅಂಜಿಕ್ ಬರತೈತೆ, ನಾ ಮನೆಗೆ ಹೋಗ್ತೀನಿ ಬಿಡ್ರು ಯಪ್ಪ. ನನಗೆ ಯವ್ವ ದೆವ್ವ ಎಲ್ಲೈತು ಮಾರ, ಅಂಜಿಕ್.
ಶಿವಪ್ಪ ಕಾಯಿ ತಂದೆ ಮೂರು ಲೋಕ ಸ್ವಾಮಿ ದೇವ, ಮನ್ಯಾಗ ಜಗಳ ಮಾಡಿ ಬಂದೀನಿ, ಕಾಯೋ ತಂದೆ ಬಂದೀನಿ. ಸುಳ್ಕ ಬನ್ನಿ ಮನ್ಯಾಗ ಜಗಳ ಮಾಡ್ಕೊಂಡು ಇಲ್ಲಿ ದೆವ್ವದಕ್ಕಿಂತ ಬಡದಾಡೋದ್ ಬಿಟ್ಟು ಅಲ್ಲಿ ಮನ್ಯಾಗ ಒಂದ್ ಎರಡು ಮಾತು ಬೈತಾರಪ್ಪ, ಅಲ್ಲೇ ಇರೋದಿತ್ನ. ಏ ಬ್ಯಾಡ.
ಬ್ಯಾಡ, ನಾ ಮನೆಗೆ ಹೋಗ್ತೀನಿ, ಮನೆಗೆ ಹೋಗ್ತೀನಿ, ಮನೆಗೆ ಹೋಗ್ತೀನಿ. ಬ್ಯಾಡ ಅಪ್ಪ, ಬ್ಯಾಡ.
ಎಲ್ಲಿರುವೆ ಎಲ್ಲಿರುವೆ, ಬರಬೇಡ ಒಟ್ಟ ಪಿಶಾತಿಯೇ, ದೈತವನು ಕಟ್ಟಿರುವೆ, ನೀ ಎಲ್ಲಿಗೆ ಹೋಗುವೆ? ದೆವ್ವ ದೆವ್ವ ಇವತ್ತು ತಿನ್ಬೇಡ ಅಪ್ಪ, ನಾವು ನಾಳೆ ಹೆಣ್ಣು ನೋಡಕ್ ಹೊಂಟೀವಿ ನಾವು. ಅಯ್ಯೋ ಎಳಿತೀಯೋ. ಎಲ್ಲಿರುವೆ ಮನವ ಕಾಯುವ ದೆವ್ವಗಳೇ, ಬರಬೇಡ, ಅಂಜಿಕೆ ಬರುತ್ತೈತಿ. ಚಡ್ಡಗ ಒಂದು ಎರಡು ಬಂದಿದವೆ. ಯಪ್ಪೋ ದೆವ್ವ ದೆವ್ವ. ಹಿಡಿ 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 ದೆವ್ವ ಹಿಡಿತ್ ನನ್ಗೆ ಗೊತ್ತೈತು. ಓ ನಮ ಶಿವ ರಾಮಕೃಷ್ಣ ಜಗನ್ನಾಥ ರಮಣ ನಾವು ದೆವ್ವ ಯಪ್ಪ ದೆವ್ವ.
ಏ ನಾದಿನ ಏ ಮರ್ಯಾ, ಯಾರು ನೀನ? ರವಿ ಅದೀನ ನಾ, ರವಿ ಅದೀನ ಮರ್ಯಾ.
ಯಾರು ನೀವು?
ಹೇಳು. ಏ ಏ ಮರ್ಯಾ, ನಾ ಮನುಷ್ಯ ಅದೀನು. ಹೇಳ, ಎಟ್ ಅನ್ಸ್ತೀವ ಮಳ್ಳ, ಎಟ್ ಅನ್ಸ್ತಿದ್ದೆ ಅವಕ್ಕ?
ನೀ ಅದ್ಯಾ ಮಾರ ಎದು ಹೊಡದ್ ಹರ್ದ 12 ಬಾಗಲ ಬಾಗ ಆಗಿತ್ಲ.
ಎಟ್ ಅನ್ಸ್ತೀವ? ನಾ ನೋಡಿ ಎಟ್ ಎಂಜಾಯ್ ಆಗೀನಿ.
ಏ ನಾ ಅಂಜಾತಿರ್ಪ, ಧೈರ್ಯ ಧೈರ್ಯ ನಂದ.
ಏ ಎಲ್ಲಿ ಧೈರ್ಯ, ಎಲ್ಲಿ ಆಕ್ಟಿಂಗ್ ನಿಂದು?
ಸುಮ್ ಸುಮ್ ಆಕ್ಟಿಂಗ್ ಆಕ್ಟಿಂಗ್ ಮಾಡೀನಿ ಬರೇ.
ಹೊಯ್ಕೊಳ್ಳೋದು ನಾ ಆಗ ಹಿಡಿದು ಕೇಳಾಕ್ತೀನಿ.
ಇದಾಗ ನಾನ್ ನೋಡಿಲ್ಲ ನಿನ್ನ.
ಏ ಇರ್ಲಿ ಬಿಡು, ಅದು ಸೋಮದ್ದ ಐತ್ಲಾ ಅಲ್ಲಿ ಇದನ್ನ ರಸಮಂಜರಿ ಕಾರ್ಯಕ್ರಮ ಐತ, ಹಾಡ ಹಾಡಾಕ್ತಿದ್ನ.
ನಾನು ಇನ್ನು ಪ್ರಾಕ್ಟೀಸ್ ಮಾಡಕತ್ ಬನ್ನಿ ನಾವು.
ಎಟ್ ಮಳೆ ಎಟ್ ಅನ್ಸ್ತೀನಿ ನಂದು ನೋಡ, ಎಲ್ಲಿ ಮಾಡ ಧೈರ್ಯ.
ಏ ನಾ ಅಂದಂಗಪ್ಪ, ಮಂಡ ಇದೆ ಇದೆ ನಂದು. ಏ ಮನಗಳ ದೆವ್ವಲೆ ಸೌಂಡ್ ಸೌಂಡ್ ಕಲಿಸ್ಲಿ ಅಪ್ಪ, ನನ್ನ ಕರೆಕ್ಟ್ ಕೇಳಿಸ್ತ,
ಏ ಗಪ್ಪ ಗಪ್ಪು, ಏ ಗಪ್ಪು ಮಳ ಅಂಜಿ ಸಾಕ್ತೀನಿ.
ಕರೆಕ್ಟ್ ಕೇಳಿಸೈತ ಮಚ್ಚಿ ನನಗ.
ಗಪ್ಪು, ಏ ಎಲ್ಲಿದ್ದೇವೆ?
ಇಲ್ಲ ನೋಡು
ಏ ಬರ್ರಿ, ಏ ಮಕ್ಕಳು ಒಬ್ಬೊಬ್ರಿಗೆ ಐತ್ಲಾ ಕತ್ತರಿಸಿ ಬಿಡ್ತೀನಿ.
ಬರ ಏನಾತ ನಿನ್ಗೆ ಕೇಳಿಸ್ತಿಲ್ಲ?
ಏ ಎಲ್ಲಿ ಕೇಳಿಸ್ತಿದ್ದಿ?
ಕೇಳಿಸಿಲ್ಲನ?
ಇರಿಬಿ ಕಡಿತಿಲ್ಲಿ.
ಅಲ್ಲೇನೋ ತೋದಂಗ ಆಗಿತ್ತ,
ಏಯ್ ಬಾ, ಅಲ್ಲಿ ಇದನ್ನ ಮಾಡಾಕ್ತಿದೀವಿ, ನೀರ್ ತುಂಬಾಕ್ತಿದೀವಿ, ಅಲ್ಲಿ ತೋದೈತಿ ಅಲ್ಲಿ.
ಅದು ಮಾಡತ್ತಿದ್ದೇನ? ರಾತ್ರಿ ನೀರ್ ತುಂತೇನ?
ಹೌದು, ಮತ್ತೆ ಬರ್ತಾನ ನೀರ್ ಬಂದಿಲ್ಲ.
ಓ ಬಾಪ ಎಲ್ರು ಬಂದ್ಗಿದ್ದಾವ.
ಗಪ್ಪು, ಏ ಗಪ್ಪು, ಎದಕ್ಕೆ ಅನ್ಸ್ಲಾಕ್ತಿ?
ಇವತ್ತು ರಾತ್ರಿ ನೀ ಏನ್ ಮಾಡತ್ ನೀನ್ ಬಂದೆ?
ಅಲ್ಲಿ ಪಾರ್ಟಿ ಮಾಡಿದ್ರ ಅದಕ್ಕೆ ಪಾರ್ಟಿಗೆ ಹೋಗಿದ್ನಿ. ನೀ ಯಾಕೆ ಇಲ್ಲಿ ಮಾಡಾಕ್ತಿದ್ದಿ?
ಪಾರ್ಟಿ ಹೋಗಿ ನನ್ ಲವರ್ ನೆನಪು ಬಂದ್ಲು ಮಚ್ಚಿ, ಅದನ್ನ ನೋಡ್ ಇದು ಮಾಡ್ಬೇಕಂತ ಫೋಟೋ ನೋಡ್ತೀನಿ, ಲೈಟ್ ಹೋಗ್ಬಿಟ್ಟು.
ಇರ್ಲಿ ಇರ್ಲಿ ಬಿಡಿ, ಇರ್ಲಿ. ಈಗ ಮನೆಗೆ ಹೋಗ್ತೇವಿಲ್ಲ.
ಮನೆಗೆ ಹೋಗೋಣ ಮಾರ್ರೆ ಎಲ್ಲ ಕಡೆ.
ಏ ನನಗೆ ಅಂಜಿಕೆ ಇಲ್ಲ ಯಾರ್ದು.
ಹಂಗಂದೆ ನೀರ್ ತಕ್ಕ ನಂದು ಅದು ಅಂಜಿಕ್ಕಿಲ್ಲ.
ಹಾ ಅದಕ್ಕ ಶಾಂತ ಕೊಡ್ತೀನಿ.
ಶಾಂತ ರೀ.
ಹಾ
ಬರ್ರ, ಯಾರು ಬರ್ತೀರ ಬರ್ರೆ ಬರ್ರೆ. ಏ ಎಲ್ಲ ಏ ಇಲ್ಲ ಏನ ಏ ಮಾರ ಅಂಜಿಕ್ ಬರ ನಡಿ ಕರಿಗು.
ಗಪ್ಪು ಗಪ್ಪು, ಎದಕ್ಕೆ ಅನ್ಸ್ತಿ? ನಾ ಗಟ್ಟಿ ಧೈರ್ಯ ಮಾಡಿ ನಡ್ಯಾಕ್ತಿಲ್ಲ ಈಗ.
ನಾನು ನೋಡಿತೀನಿ ಬಾ. ಏನು ಅದ
ಏ ಬಿಡು, ಮಳ ಲೈಟ್ ಹಚ್ಚಾರ, ಕೆಂಪ್ ಲೈಟ್.
ಲೈಟಾ?
ಎಷ್ಟ್ ಮಳ್ಳ.
ಅದ ಅನ್ಯ ನಾ ಇರ್ತಕ್ಕ ಆ ದೆವ್ವ ಬರ್ತೈತೆ ಅನ್ಪ.
ಹಾ, ನಿಂದ ಆಗ ಗುರ್ತಾಗೈತಿ ಬಾಯಿಗೆ ಅಲ್ಲಿ ಕೊಂಡ್ರುನು.
ಎಲ್ಲೋ ಮಾರ ಹೇಳ್ಕೊಂಡಿರ್ತ ಬಾ ಹೋಗುನು.
ಏ ಕೊಂಡ್ರುನು ಬಾರು, ಎಟ್ಟ ಅನ್ಸ್ತಿ ದೇವಿಗೆ?
ಹಂಗಂದೆ.
ಹಾ ಬಾ ಕೊಂಡ್ರುನು.
ನಡಿ ಹಂಗಾರ ಬಂಡ ಧೈರ್ಯ ಮಾಡೇ ಬಿಡತ್ನ ಅಣ್ಣ. ನೀ ದೆವ್ವ ಅದಾವತ್ತೇನಿ?
ಏ ಎಲ್ಲಿ ದೇವು? ಆಗಿನ ಕಾಲದಾಗ ದೇವ್ ಇದ್ದು, ಈಗಿನ ಕಾಲದಾಗ ಯಾವ ದೇವ್ ಇಲ್ಲ.
ಓ ಏಕ ಹಂಗಂದೆ.
ಆ್ಯಕ್ಚುಲಿ ಏನಪ್ಪಾ ಅಂದ್ರ ಇಲ್ಲಿ ದೆವ್ವ ಅನ್ನೋದು ಒಂದು ಸಮಸ್ಯೆ ಆಗಿಬಿಟ್ಟೈತಿ.
ದೊಡ್ಡ ಸಮಸ್ಯೆನ ನೀವು ದೆವ್ವ ಭೂತ ನಂಬಂಗಿಲ್ಪ ನಾನು.
ನಾ ನಂಬಂಗಿಲ್ಲ ಅಲ್ಲ, ನಾ ಅದ್ರ ಮುಂದೆ ಊಟ ಕೂತು ಮಾಡೀನಿ ಊಟ.
ನೀವು ಊಟ ಮಾಡಿ ನಾ ಕಬಡ್ಡಿ ಆಡಿನ ಆದ್ರೂ ಕೂಡ.
ಮತ್ತ ಆಗಾಳೆ ಯಾಕೆ ಹೊಯ್ಕೊಳಾಗ್ತಿದ್ದಿ?
ಏ ಆಡ ರಾಗ ಅದ ಇದ ಮಾಡತ್ತಿದ್ದೀನಿ, ನಿಂಗೆ ಗೊತ್ತಾಗಿಲ್ಲ.
ಇರ್ಲಿ,
ಅದ ಎಲ್ಲ ಇಂಗ್ಲೀಷ್ ಪಾವೆಲ್ಲ.
ಅದ ಅದ ಬರೋಬ್ರಿ.
ಏ ಅಂಜಂಗಿಲ್ಲ, ಒಟ್ಟ ಅಂಜಂಗಿಲ್ಲ. ನೀ ಕೈ ಹಾಕ್, ನಾ ಒಟ್ಟ ಅಂಜಂಗಿಲ್ಲ.
ಏ ಗಪ್ಪ ಮಳ್ಳ.
ಲೈಟ್ ಹೋತ್ಲೆ ದೆವ್ವ ಐತ್ಲೆ ಮಾರ, ನಂಗೆ ಅಂಜಿಕ್ ಬರ ಸರಿ ಅಲ್ಲ.
ಅಯ್ಯಪ್ಪ.
ಎಲ್ಲಿ ಲೈಟ್ ಬತ್ಲು? ಹೋಗೋಣ ಬಾ ಅಲ್ಲಿ ಸಾವ್ಕಾರ, ಇಲ್ಲಿ ಮನೆ ಮನೆ ಮೊದಲು ಮನೆ ಮನೆಗೆ ಹೋಗೋಣ ಬಾ ಮೊದಲು.
ಏ ಗಪ್ಪ, ಏ ಗಪ್ಪ.
ನಿನ್ ಧೈರ್ಯ ಆಯ್ತು, ನೀ ಧೈರ್ಯ ತಗೊಂಡು ಇಲ್ಲ ಕುಂತ್ರ ನಾ ಹೊಕ್ಕ.
ಏ ಧೈರ್ಯ ಆಯ್ತು, ಧೈರ್ಯ
ನಿನಗ್ ಧೈರ್ಯ ಆಯ್ತು, ನನಗಿಲ್ಲ.
ಇರ್ಲಿ ಇರ್ಲಿ, ಸಮಾಧಾನ ತಗೋ, ಸಮಾಧಾನ.
ಗರ್ಕ ಬಿಚ್ಚಿದ್ರ ಪಾಡ ಇಲ್ಲ.
ಏನ್ ಬಿಸಿಲಿ ಹಗರ್ಕ?
ಹಂಗ ಜಾಗ ಬಿಚ್ಚನ್ ಬಾರೋ ಸಾವ್ಕಾರ, ಹಿಂಗೇನ ಆತನ.
ಗಪ್ ಗಪ್ ಗಪ್, ಇನ್ನೊಂದ್ 2 ನಿಮಿಷ ಕೊಂಡ್ರು ಇಲ್ಲೆಲ್ಲಿ ದೇವ್ ಬರ್ತಾವು ಎಂತ?
ಸಾವ್ಕಾರನ ಮಾತು ಕೇಳಿ ದೆವ್ವ ಅದಾವ.
ನಾ ನೋಡಿದ ದೇವ್ಗಳು ಇಲ್ಲಿ ಯಾವೂ ಇಲ್ಲ.
ಹಂಗಂದೆ ನಿನ್ನ ಧೈರ್ಯನ ನನ್ನ ಧೈರ್ಯ ಎಲ್ಲ ದೆವ್ವ.
ಹಾ ನೀ ಐತ್ಲ ಹೋಗಾಯ್ತ್ರ ಹೋಗ.
ಬಾಳ್ ಕತ್ಲ ಕತ್ಲ ಕಾಣತೈತಿ, ಸುಮ್ಮ ಬನ್ನು ಮಾರ.
ಏ ನೀ ಹೋಗ್, ನೀ ಹೋಗ್ಬಿಟ್, ನೀ ಹೋಗಾಯ್ತ್ರ.
ಬ್ಯಾಡ್ ಗಪ್ಲೆ ಮಾರ, ಹಂಜಿಕೊರ.
ಎಟ್ಟ ಅನಿಸ್ತೀವೋ? ಏನೈತಿ ಜೀವನದಾಗ?
ಏನು ಇಲ್ಲ ಕರ, ದೆವ್ವ ಬರತ್ತವಲ್ಲ.
ಎಲ್ಲಿ ದೇವು ಮಳ್ಳ? ಎಂತ ಎಂತ ದೇವ್ ನೋಡಿನ ಮತ್ತ?
ಹಂಗನೆ ತಂಜಿಕ್ ಬರತೈತಿ ನನಗ.
ಗಪ್ಪು ಗಪ್ಪು, ನನ್ ತಲೆ ತಿನ್ಬ್ಯಾಡ.
ನೀ ಯಾಕ ನಿನ್ ಧೈರ್ಯ ಐತ್ಲೆ?
ನನ್ ಧೈರ್ಯ ಆಯ್ತು, ನಿನಗ್ ಧೈರ್ಯ ಇಲ್ಲ. ಈಗ ನಿನಗ್ ಹೆಂಗ ಮನಿಗೆ ಒಯ್ದತ್ತ ನನಗ್ ಟೆನ್ಷನ್ ಹತ್ತೈತಿ.
ಹಂಗ ನಾನು ಚಿಂತೆ ಬಿಡು ಮಾರ, ಇಲ್ಲಿ ಮಕ್ಕೊಂಡ್ ನಾನು ಹೇಳ ಹೋಗ್ಕನ. ನಿನ್ ಧೈರ್ಯ ಐತ್, ನೀ ಅಂಜ.
ಹಾ ಧೈರ್ಯ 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 ಐತ್ ನನಗ. ಏ ಯಾವ ಬರ್ತೀರಿ ಬರ್ರಿ ಇಲ್ಲಿ.
ಧೈರ್ಯ
ಒಬ್ಬೊಬ್ರಿಗೆ ಮಕ್ಕಳ್ರೆ ಎಂತ ಎಂತ ದೇವ್ ನೋಡಿನ.
ಬರೇ ಸಾವ್ಕಾರ ನಡೀತ್ನಲ್
ನೀ ನಡಿ, ನೀ ನಡಿ, ನಾ ಇದನ್ ಮಾಡ್ತೀನಿ.
ನಡೀತ್ನಲ್.
ಏ ಬರ್ರಿ ಇಲ್ಲಿ, ನಾ ಒಬ್ಬ ಕೂತೀನಿ. ಸಾಗರ ಸಾಗರ ಹಾಗೆ.
ದೆವ್ವ ಐತೋ ನಾಳೆ. ನಾನು ಅದನ್ನ ಏನೋ ಲೈಟ್ ಇಷ್ಟೇನ್ ಕಾಣಿತ್ತು ಹೊಂಟಿದ್ದೀನಿ.
ಏಯ್ ಧೈರ್ಯ ಧೈರ್ಯ,
ನೀವು ಅಲ್ಲಿ ಧೈರ್ಯ ನಿಂತು ಮರ್ಗ ನಿಂತು ನೋಡು ಬ
ಏ ಧೈರ್ಯ ಎಟ್ಟ ಅನಿಸ್ತೀವ ನೀ?
ನೋಡಿ, ಇದ ಲಾಸ್ಟ್ ಬರಂಗಿಲ್ಲ ನೀ ಏನ ಬರಂಗಿಲ್ಲ ನೋಡು, ಇದ ಲಾಸ್ಟ್ಲ ನೋಡು.
ಬರಂಗಿಲ್ಲ. ಏ ನಾ ಬರಂಗಿಲ್ಲ, ನಾ ಗಂಡಸದೀನಿ. ನೀ ಹೋಗಿ, ನೀ ಹೋಗಿ ಹೋಗಿ ಹೋಗ ಹೋಗಿ, ನೀ ಹೋಗ ಹೋಗ ಹೋಗ.
ಮತ್ತ ನಾವ್ ಹೊಕ್ಕನ್ ಟಾಟಾ ಹೊಂಟನ ಹೊಕ್ಕನ.
ಇಲ್ಲ ಬರ್ತಾನೋ ಮಕ್ಕಳ್ರೆ, ಒಬ್ಬೊಬ್ರಿಗೆ ತುಂಡು ತುಂಡು ಕತ್ತರಿಸ್ತೀನಿ.
ಏ, ಭ್ರಮೆ ಇದೆಯಲ್ಲ, ಭ್ರಮೆ. ಏ, ಭ್ರಮೆ ಭ್ರಮೆ ಭ್ರಮೆ. ಏಯ್ ಏಯ್, ಏರ್ಬ್ಯಾಡ. ನೀ ಗಾಡಿ ಸಿತ್ತಂದ್ರ ಮುಂದ್ ಬಾ. ನೀ ಗಾಡಿ ಸಿತ್ತಂದ್ರ ಮುಂದ್ ಬಾ. ಬ್ಯಾಡ. ನೀ ಗಾಡಿ ಸಿತ್ತಂದ್ರ ಮುಂದ್ ಬಾ.